Hello, welcome to my blog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೀಸೆಂಟ್ ಆಗಿ Mysore ನೆಕ್ಸಸ್ ಮಾಲ್ಗೆ ನಾನು ಹೋಗಿದ್ದೆ. ತುಂಬಾ ದಿನದಿಂದ ನನ್ನ ಕಿಚನ್ಗೆ ಒಂದಷ್ಟು shopping ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ, ಟೈಮೇ ಸಿಕ್ಕಿರ್ಲಿಲ್ಲ. ಫೈನಲ್ ಆಗಿ ಒಂದಷ್ಟು ಥಿಂಗ್ಸ್ನ shopping ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೆಲ್ಲ ಇವತ್ತು ಈ ಬ್ಲಾಗ್ ಮುಖಾಂತರ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಡೆಫಿನೆಟ್ ಆಗಿ ಈ ಬ್ಲಾಗ್ ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗ್ಬೋದು, ಜೊತೆಗೆ ಯೂಸ್ಫುಲ್ ಕೂಡ ಆಗ್ಬೋದು ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆದ್ರೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬಾರ್ದು. ಜೊತೆಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು shopping ಮಾಡ್ಕೊಂಡು ಬಂದಿದ್ದೀನಿ. ಸೊ ಡೆಫಿನೆಟ್ಲಿ ನಿಮ್ಗಿದೆಲ್ಲ ಇಷ್ಟ ಆಗುತ್ತೆ. ನಾನಿವತ್ತು ಹೋಮ್ ಸೆಂಟರ್ನಲ್ಲಿ ಏನೆಲ್ಲ shopping ಮಾಡಿದ್ದೀನಿ ನನ್ನ ಕಿಚನ್ಗೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಐಸ್ ಕ್ರೀಮ್ ಮೋಲ್ಡ್. ನನ್ನ ಮಗನಿಗೋಸ್ಕರ ಈ ಒಂದು ಐಸ್ ಕ್ರೀಮ್ ಮೋಲ್ಡ್ನ ನಾನು shopping ಮಾಡಿದೆ. ಇದರಲ್ಲಿ 4 ಸ್ಕೂಪ್ ಐಸ್ ಕ್ರೀಮ್ಸ್ನ ನಾವು ಯೂಸ್ ಮಾಡ್ಬೋದು. ಸೊ ಇದಕ್ಕೆ ನಾನು ಪೇ ಮಾಡಿರೋದು 299. ಜಸ್ಟ್ 299ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತಹ ಐಸ್ ಕ್ರೀಮ್ ಮೋಲ್ಡ್ ಬಂದಿದೆ. 299 ರುಪೀಸ್ ಇದಕ್ಕೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಬರುತ್ತೆ. ಸೊ ನಾವು ಐಸ್ ಕ್ರೀಮ್ ಮಾಡಾದ್ಮೇಲೆ ಇದ್ರೊಳಗಡೆಗೆ ಆ ಒಂದು ಐಸ್ ಕ್ರೀಮ್ ಲಿಕ್ವಿಡ್ ಏನಿರುತ್ತೆ ಅದನ್ನ ಫಿಲ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟರೆ ವಿತಿನ್ 1 ಅವರ್ನಲ್ಲಿ ಐಸ್ ಕ್ರೀಮ್ ರೆಡಿ ಆಗಿರುತ್ತೆ, ಸಖತ್ತಾಗಿರುತ್ತೆ. ನನ್ನ ಮಗನಿಗೆ ನನಗೆ ಔಟ್ಸೈಡ್ ಐಸ್ ಕ್ರೀಮ್ನ ತಿನ್ಸೋಕೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, ಯಾಕಂದ್ರೆ ಅದರಲ್ಲಿ ಸಿಕ್ಕಾಬಟ್ಟೆ ಶುಗರ್ ಡಿಪ್ಪಿಂಗ್ ಇರುತ್ತೆ. ಸೊ ನನಗೆ ಶುಗರ್ನ ಟೋಟಲಿ ಶುಗರೇ ಅನ್ಹೆಲ್ದಿ ಆಗಿರೋದ್ರಿಂದ ಮಗುಗೆ ಶುಗರ್ ಕೊಡೋದಕ್ಕೆ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದರಿಂದ ನಾನೇ ಹೋಮ್ ಮೇಡ್ ಐಸ್ ಕ್ರೀಮ್ ಮಾಡೋಣ ಅಂತ ಹೇಳಿ ಈ ಮೋಲ್ಡ್ನ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ನಾನು ಒಂದು ಚಾಪಿಂಗ್ ಬೋರ್ಡ್ ತಗೊಂಡು ಬಂದಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಅಲ್ವಾ ಡಿಸೈನು? ನಂಗಂತೂ ತುಂಬಾನೇ ಇಷ್ಟ ಆಯಿತು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ನಾನು 799 ರುಪೀಸ್ನ ಪೇ ಮಾಡಿದ್ದೀನಿ. ಆಲ್ಮೋಸ್ಟ್ 1 ರುಪಿ ಕಮ್ಮಿ 800 ರುಪೀಸ್ ಅಂದ್ಕೊಳ್ಳಿ. ಸೊ ತುಂಬಾನೇ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಬಂದು ಅಕೇಶಿಯಾ ವುಡ್, ಇಲ್ಲೇ ಬರ್ದಿದೆ, ಇದು ಚಾಪಿಂಗ್ ಬೋರ್ಡ್ ಮೇಲೆ ಬರ್ದಿದೆ, ನೀವು ನೋಡ್ಬೋದು. ಅಕೇಶಿಯಾ ವುಡ್ಡಿಂದ ಈ ಒಂದು ಚಾಪಿಂಗ್ ಬೋರ್ಡ್ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ವೈಸು ತಿಕ್ಕಾಗಿದೆ. ಒಂದಷ್ಟು ಲೈಫ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ನಾನು ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ನೆಕ್ಸ್ಟ್, ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ನನಗೆ ಈ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡೋದಕ್ಕೆ ಒಂದು ಸ್ಪ್ರೇ ಬಾಟಲ್ ಬೇಕಾಗಿತ್ತು. ಸೊ ಈ ಒಂದು ಬಾಟಲ್ನ ನಾನು ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಮುದ್ದಾಗಿದೆ ಅಲ್ವಾ? ಸೊ ಇದಕ್ಕೆ ನಾನು ಪೇ ಮಾಡಿರೋದು ಜಸ್ಟ್ 149 ರುಪೀಸ್ ಅಷ್ಟೇ. 1 ರುಪಿ ಕಮ್ಮಿ 150 ರುಪೀಸ್ ಇದಕ್ಕೆ. ಡೆಫಿನೆಟ್ಲಿ ತುಂಬಾನೇ ಯೂಸ್ಫುಲ್ ಆಗುತ್ತೆ ಇದು ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯ್ತಾ?
ನೆಕ್ಸ್ಟ್ ಬಂದು ಐಸ್ ಕ್ರೀಮ್ ಸ್ಕೂಪರ್. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಮನೆಯಲ್ಲಿ ನಾನೀಗ ಹೋಮ್ ಮೇಡ್ ಐಸ್ ಕ್ರೀಮ್ಸ್ ಎಲ್ಲ ಮಾಡಿದಾಗ ನನಗೆ ಈ ರೀತಿ ಐಸ್ ಕ್ರೀಮ್ ಸ್ಕೂಪರ್ ಬೇಕಿತ್ತು. Because ಸ್ಪೂನಲ್ಲೆಲ್ಲ ನಾನು ಅದನ್ನು ಸ್ಕೂಪ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಶೇಪ್ ಬರೋದಿಲ್ಲ. ಅದರಿಂದ ನಮಗೆ ಹೊರ್ಗಡೆ ತಿಂದಾಗ ಐಸ್ ಕ್ರೀಮ್ ಏನು ಒಂದು ಆ ಒಂದು ಶೇಪ್ ಅಥವಾ ಆ ಒಂದು ಫೀಲ್ ಇರುತ್ತೆ, ಅದೇ ರೀತಿ ನಾವು ಮನೆಯಲ್ಲಿ ಮಾಡಿದಾಗಲೂ ಕೂಡ ಹಾಗೆ ಅನ್ನಿಸ್ಬೇಕಲ್ವಾ. ಸೊ ಡೆಫಿನೆಟ್ಲಿ ಅದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಸ್ಟೀಲ್ ಇದು, ಫುಲ್ ಸ್ಟೇನ್ಲೆಸ್ ಸ್ಟೀಲ್ ಇದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಇದು ಎಕ್ಸ್ಪೆನ್ಸಿವ್ ಇದೆ. ಸೊ ಇದಕ್ಕೆ ನಾನು 599 ರುಪೀಸ್ ಪೇ ಮಾಡಿದ್ದೀನಿ. ಇದು ಕೂಡ ನಾನೆಲ್ಲ ಹೋಮ್ ಸೆಂಟರ್ನಲ್ಲೇ ತೊಗೊಂಡಿರೋದು. ನಿಮ್ಗೆ ಇಷ್ಟ ಆಯ್ತಾ? ನೆಕ್ಸ್ಟ್ ಬಂದು ನಾನೇನು ತೊಗೊಂಡಿದ್ದೀನಿ ಗೊತ್ತಾ? ಮೆಷರ್ಮೆಂಟ್ ಕಪ್. ಎಷ್ಟು ಸಖತ್ತಾಗಿದೆ ಅಲ್ಲ ಇದ್ರ ಕಲರು. ಇದು ಒಂಥರ ಪೀಚ್ ಪಿಂಕ್ ಕಲರ್ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬ ಪ್ರಿಟಿ ಆಗಿದೆ. ಈಗಾಗಲೇ ನನ್ನ ಹತ್ರ ಮೆಜರ್ಮೆಂಟ್ ಕಪ್ಸ್ ಎಲ್ಲ ಇದೆ, ಬಟ್ ಸ್ಟಿಲ್ ಈ ಕಲರ್ ನೋಡಿ ನಂಗೆ ತುಂಬ ಇಷ್ಟ ಆಗ್ಬಿಟ್ಟು ತಗೊಂಡೆ. ಬೇಸಿಕಲಿ ನನಗೆ ಬೇಕಿಂಗ್ ಬರುತ್ತೆ. ಸೊ ನನ್ನ ಬೇಕಿಂಗ್ಗೆ ಈ ಒಂದು ಮೆಜರ್ಮೆಂಟ್ ಕಪ್ ಸಿಕ್ಕಾಪಟ್ಟೆ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಟೋಟಲ್ 5 ಇದೆ. ಸೊ ನಿಮಗೆ ಆಲ್ಮೋಸ್ಟ್ ಈ ಬೇಕಿಂಗ್ ಯಾರೆಲ್ಲ ಮಾಡ್ತಾರೆ ಅವ್ರಿಗೆಲ್ಲ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇದಕ್ಕೆ ನಾನು ಎಷ್ಟು ಪೇ ಮಾಡಿದ್ದೀನಿ ಅಂದರೆ ಆಲ್ಮೋಸ್ಟ್ 550 ರುಪೀಸ್ನ ನಾನು ಇದಕ್ಕೆ ಪೇ ಮಾಡಿದ್ದೀನಿ. But quality wise no compromise, ಸಖತ್ತಾಗಿದೆ. ನೆಕ್ಸ್ಟ್ ನಾನೇನು ತಗೊಂಡಿದ್ದೀನಿ ಗೊತ್ತಾ? ಇದು ಕೂಡ ಮೆಜರ್ಮೆಂಟ್ ಸ್ಪೂನ್. ಅದು ಬಂದು ಕಪ್ಪು, ಇದು ಬಂದು ಸ್ಪೂನ್. ಸೊ ಇದು ಕೂಡ ಬೇಕಿಂಗ್ ಪರ್ಪಸ್ಗೆ ನಾನು ತಗೊಂಡಿರೋದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಸೊ ಇದ್ರ ಪ್ರೈಸ್ ಬಂದು 399 ರುಪೀಸು. ಇದನ್ನೆಲ್ಲ ನಾನು ಹೋಮ್ ಸೆಂಟರ್ನಲ್ಲೇ shopping ಮಾಡಿರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ಮಾತ್ರ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಷ್ಟು ವರ್ಷ ಇಟ್ಟರು ಇದು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನೇನು ತಗೊಂಡಿದ್ದೀನಿ ಗೆಸ್ ಮಾಡಿ ನೋಡೋಣ. ಖಂಡಿತ ನಿಮ್ಮ ಕೈಲಿ ಗೆಸ್ ಮಾಡೋಕ್ಕಾಗಲ್ಲ ಅಲ್ವಾ, ನಾನೇ ತೋರಿಸ್ಬಿಡ್ತೀನಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಎಗ್ ಹೋಲ್ಡರ್ ಇದು. ಸೊ ತುಂಬಾನೇ ಮುದ್ದಾಗಿದೆ. ನಾನು ಇದನ್ನ ಆಲ್ಮೋಸ್ಟ್ 1 ಇಯರ್ ಇಂದ ಆನ್ಲೈನಲ್ಲಿ ಕೂಡ ನೋಡಿದ್ದೆ. ಬಟ್ ನನಗೆ ಸ್ಟೋರ್ಗೆ ಹೋಗಿ ಒಂದ್ಸಲ ನೋಡಿ ತಗೊಳ್ಳೋಣ ಅಂತ ಪ್ಲಾನ್ ಇತ್ತು. ಇದ್ರೊಳಗಡೆ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕೆಳಗಡೆ 6 ಎಗ್ ಇಡ್ಬೋದು, ಜೊತೆಗೆ ಅದೇ ತರ ಮೇಲ್ಗಡೆ ಕೂಡ 6 ಎಗ್ ಇಡ್ಬೋದು. ಟೋಟಲ್ 1 ಡಜನ್ ಎಗ್ ಕೆಪಾಸಿಟಿ ಇರುವಂತಹ ಎಗ್ ಹೋಲ್ಡರ್ ಇದು. ತುಂಬಾನೇ ಮುದ್ದಾಗಿದೆ. ಕಿಚನಲ್ಲಿ ಇದನ್ನ ಇಟ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಇದೆಲ್ಲ ಅಕೇಶಿಯಾ ವುಡ್ನಿಂದ ಮಾಡಿದ್ದಾರೆ. ಡೆಫಿನೆಟ್ಲಿ ಅವರು ಹುಳ ಕುಟ್ಟೆ ಏನು ಬರೋದಿಲ್ಲ ಅಂತಾನೆ ಹೇಳಿದ್ದಾರೆ. ಜೊತೆಗೆ ನಾವು ಕೂಡ ಕ್ಲೀನಾಗಿ ಒಂದಷ್ಟು ಮೇಂಟೆನೆನ್ಸ್ ಮಾಡಬೇಕಾಗತ್ತೆ. ಇದಕ್ಕೆ ನಾನು ಎಷ್ಟು ಪೇ ಮಾಡಿದ್ದೀನಿ ಗೊತ್ತಾ? ಜಸ್ಟ್ 700 ರುಪೀಸ್ ಅಷ್ಟೇ. ತುಂಬಾನೇ ಪ್ರೈಸ್ ವೈಸ್ ಇದರ ಒಂದು ವರ್ಕ್ಮನ್ಶಿಪ್ಗೆ ಕೊಡಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಈ ರೀತಿ ನಾವು ಹೋಲ್ಡ್ ಮಾಡ್ಬೋದು ಇದನ್ನ ನೋಡಿ.
ತುಂಬ ಇಷ್ಟಪಟ್ಟು ತಗೊಂಡೆ ನಾನು ಇದನ್ನು. ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನು ತಗೊಂಡಿದ್ದೀನಿ? ಸ್ಮ್ಯಾಶರ್, ಸ್ಟೀಲ್ ಸ್ಮ್ಯಾಶರ್ ಇದು. ನನ್ನ ಹತ್ರ ಈಗಾಗಲೇ ಅದು ಕೂಡ ಒಂದಿದೆ, ಬಟ್ ನನ್ನ ಮಗ ಅದನ್ನ ಮುರಿದಾಕ್ಬಿಟ್ಟಿದ್ದಾನೆ. ವುಡನ್ ಹೋಲ್ಡರ್ ಇತ್ತು, ಬಟ್ ನಾನು ಓವರ್ ಆಲ್ ಫುಲ್ ಬಾಡಿನೇ ಸ್ಟೀಲ್ ಇರೋ ಥರದನ್ನ ನೋಡಿ ತಗೊಂಡಿದ್ದೀನಿ. ಕ್ವಾಲಿಟಿ ಸಖತ್ತಾಗಿದೆ. ಇದಕ್ಕೆ ನಾನು ಎಷ್ಟು ಪೇ ಮಾಡಿದ್ದೀನಿ ಗೊತ್ತಾ? 299 rupees, just 299 rupees. ನಿಜವಾಗ್ಲೂ ನಾವು ಈ ಒಂದು ತೊಗರಿ ಬೇಳೆನ ಬೇಯಿಸಿದಾಗ ದಾಲ್ಗೆಲ್ಲ ನಾವು ಸ್ಮ್ಯಾಶ್ ಮಾಡೋಕ್ಕಿರ್ಬೋದು, ಪೊಟ್ಯಾಟೊ ಸ್ಮ್ಯಾಶ್ ಮಾಡೋಕ್ಕೆ, ಸ್ವೀಟ್ ಪೊಟ್ಯಾಟೊ ಇಂಥದ್ಕೆಲ್ಲ ಸ್ಮ್ಯಾಶ್ ಮಾಡೋಕ್ಕಂತೂ ಸಖತ್ ಯೂಸ್ಫುಲ್ ಆಗುತ್ತೆ ಇದು, ಅಷ್ಟು ಚೆನ್ನಾಗಿದೆ. ನಾನು ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಇದನ್ನ ಆಲ್ ಪರ್ಪಸ್ ಸ್ಟಂಗ್ ಅಂತ ಕರೀತಾರೆ. ಬೇಸಿಕಲಿ ಹಪ್ಳ ಸಂಡಿಗೆ ಎಲ್ಲ ಕರೆದಾಗ ನಾವೇನು ಎಣ್ಣೆ ಬಾಣಲೆಯಿಂದ ಎತ್ತೋಕೆ ಯೂಸ್ ಮಾಡ್ತೀವಿ, ಆ ಥರದ ಒಂದು ಟೂಲ್ ಸ್ಪೂನ್ ಅಂತ ಹೇಳ್ಬೋದು. ಡೆಫಿನೆಟ್ಲಿ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನನ್ನ ಹತ್ರ ಇದರಲ್ಲಿ ಸ್ವಲ್ಪ ಲೆಂತ್ ಇರೋ ಅಂಥದ್ದು ಕೂಡ ಇದೆ, ಆದರೆ ನಾನು ಈ ಸಲ ಒಂದು ಸ್ವಲ್ಪ ಲೆಂತ್ ಕಮ್ಮಿ ಇರೋ ಅಂಥದ್ದು ಚಿಕ್ಕದು ತಗೊಂಡೆ. Because ನಂಗನ್ಸುತ್ತೆ ಲೆಂತ್ಗಿಂತನೂ ಚಿಕ್ಕದು ಸ್ಮಾಲ್ ಶಾರ್ಟ್ ಇದ್ರೆ ಇದು ಸ್ವಲ್ಪ ಇನ್ನೂ ಯೂಸ್ಫುಲ್ ಆಗಿರುತ್ತೆ ಅಂತ ನನ್ಗನ್ನಿಸ್ತು. ಆ್ಯಂಡ್ ಇದರಲ್ಲೂ ಕೂಡ ತುಂಬಾನೇ ವೆರೈಟಿ ಆಫ್ ಡಿಸೈನ್ಸ್ ಇದೆ, ಬಟ್ ನಾನು ಈ ಡಿಸೈನ್ನ ಚೂಸ್ ಮಾಡಿದೆ. ಚೆನ್ನಾಗಿದೆಯಾ? ಇದಕ್ಕೆ ನಾನು ಎಷ್ಟು ಪೇ ಮಾಡಿದ್ದೀನಿ ಗೊತ್ತಾ? ಜಸ್ಟ್ 249 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ. ಮೇನ್ಲಿ ಏನು ಗೊತ್ತಾ, ನಂಗೆ ಅನ್ಸುತ್ತೆ ಹೊರಗಡೆ ಪಾತ್ರೆ ಅಂಗಡಿಗಳೆಲ್ಲ ಇರುತ್ತಲ್ಲ, ಅಲ್ಲಿಗೆ ಹೋಗಿ ನಾವು ತೊಗೊಂಡ್ರು ಕೂಡ ಸಿಗುತ್ತೆ ಸೇಮ್, ಇಲ್ಲ ಅಂತ ಅಲ್ಲ. ಆದರೆ ಇಲ್ಲಿ ಕ್ವಾಲಿಟಿ ನಾವು ನೋಡಿದಾಗ ನೋ ಕಾಂಪ್ರಮೈಸ್, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸೊ ಡೆಫಿನೆಟ್ಲಿ ವರ್ತ್ ಅನ್ಸುತ್ತೆ. ಒಂದ್ಸಲ ನಾವು 250 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದು ಲೈಫ್ ಟೈಮ್ ಬರುತ್ತೆ ಅಂತಲೇ ಹೇಳ್ಬೋದಲ್ವಾ? Because ಸ್ಟೀಲಲ್ಲೂ ಕೂಡ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ ಇರುತ್ತೆ. ನನಗೆ ಬೇಸಿಕಲಿ ಯಾವಾಗಲೂ ಚೆನ್ನಾಗಿರೋದಕ್ಕೆ ಹೋಗೋಕೆ ಇಷ್ಟಪಡ್ತೀನಿ, because long ಡ್ಯೂರೇಷನ್ನ ನಾವು ಸ್ಟೀಲ್ ಐಟಮ್ಸ್ನ ಯೂಸ್ ಮಾಡ್ತೀವಲ್ವಾ, ಅದರಿಂದ. ನಾನು ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಗೊತ್ತಾ? ನೋಡ್ತಾ ಇದ್ದೀರಾ? ಗೊತ್ತಾಯ್ತಾ ನಾನು ಏನು ತೊಗೊಂಡಿರೋದು ಇದು ಅಂತ? ಇದು ಗೊತ್ತಾಗ್ತಿದ್ಯಾ ನಿಮ್ಗೆ ಏನು ಅಂತ? ಗಾರ್ಲಿಕ್ ಪೀಲರ್. ಈಗ ಬೆಳ್ಳುಳ್ಳಿ ಬಿಡಿಸೋದೇ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ಅರ್ಜೆಂಟಲ್ಲಂತೂ ನಮಗೆ ಟೈಮ್ ಇಲ್ಲದೆ ಇದ್ದಾಗ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಕುತ್ಕೊಳ್ಳೋಕೆ ಎಂಥವ್ರಿಗೂ ಕೋಪ ಬಂದ್ಬಿಡುತ್ತೆ ಅಲ್ವಾ? ಸೊ ಇದನ್ನ ನೀವೇನ್ ಮಾಡಬೇಕು ಅಂದ್ರೆ, ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಇರುತ್ತೆ ಇದು. ಇದಕ್ಕೆ ಬಂದು ನೀವು ಇದ್ರೊಳಗಡೆಗೆ ಇಲ್ಲಿ ಸ್ಪೇಸ್, ಇಲ್ಲಿ ಜಾಗ ಇದೆ ಒಳಗಡೆ ಸ್ಟೋರ್ ಮಾಡೋಕ್ಕೆ. ಅದ್ರೊಳಗಡೆಗೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದನ್ನ ಪ್ರೆಸ್ ಮಾಡಿದ್ರೆ ಆ ಒಂದು ಸಿಪ್ಪೆ ಎಲ್ಲ ಒಳಗಡೆನೆ ಉಳ್ಕೊಳ್ಳುತ್ತೆ. ಜಸ್ಟ್ ಗಾರ್ಲಿಕ್ ಅಂದ್ರೆ ಬೆಳ್ಳುಳ್ಳಿ ಏನಿರುತ್ತೆ ಅದು ಮಾತ್ರ ಇದ್ರ ಮುಖಾಂತರ ಹೊರಗಡೆ ಬರುತ್ತೆ. ಕ್ವಿಕ್ ಆಗಿ ಆಗುತ್ತೆ ಬೆಳ್ಳುಳ್ಳಿ ಬಿಡಿಸೋದು ಅಂತ ಹೇಳಿ ಇದನ್ನ ತಗೊಂಡ್ಬಂದಿದ್ದೀನಿ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಯೂಸ್ ಆಗುತ್ತೆ ಅಂತ, ಬಟ್ ಡೆಫಿನೆಟ್ಲಿ ಯೂಸ್ ಆಗಬಹುದು, ನೋಡೋಣ. ಇದಕ್ಕೆ ನಾನು 399 ರುಪೀಸ್ನ ಪೇ ಮಾಡಿದ್ದೀನಿ. ಕಲರ್ ವೈಸ್ ಅಂತೂ ತುಂಬಾ ಪ್ರಿಟಿ ಕಲರ್ ಅಂತ ಹೇಳ್ಬೋದು. ಪೀಚ್ ಪಿಂಕ್ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯ್ತಾ? ಇಲ್ಲಿ ನೋಡಿ, ನಾನು ಇದನ್ನು ಓಪನ್ ಮಾಡಿದೆ ನಿಮಗೆ ತೋರ್ಸೋಣ ಅಂತ ಹೇಳಿ. ಸೊ ಒಳಗಡೆ ಈ ರೀತಿ ಬರುತ್ತೆ.
ಮೇಲ್ಗಡೆ ಈ ರೀತಿ ಇದೆ. ಇದ್ರ ಒಳಗಡೆಗೆ ನಾವು ಈ ಪೋರ್ಷನ್ಗೆ ಇಲ್ಲಿ ಬೆಳ್ಳುಳ್ಳಿ ತುಂಬಬೇಕಾಗತ್ತೆ. ಸೊ ಗಾರ್ಲಿಕ್ ತುಂಬಬೇಕಾಗತ್ತೆ. ಗಾರ್ಲಿಕ್ನ ತುಂಬಿ ಈ ರೀತಿ ಪ್ರೆಸ್ ಮಾಡಿದ್ರೆ ಇಲ್ಲಿಂದ ಬೆಳ್ಳುಳ್ಳಿ ಬರುತ್ತೆ. ಚೆನ್ನಾಗಿದೆ ಅಲ್ಲ? ನೆಕ್ಸ್ಟು ನಾನು ಒಂದಷ್ಟು ಸ್ಟೀಲ್ ಸ್ಪೂನ್ಸ್ನ ತಗೊಂಡೆ, ಒಂದು ಡಜನ್ ತೊಗೊಂಡು ಬಂದಿದ್ದೀನಿ. ನನಗೆ ಮೇನ್ಲಿ ಸ್ಪೂನಲ್ಲಿ ಈ ಒಂದು ಡಿಸೈನ್ ಇದೆ ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿದೆ, ಅದು ತುಂಬಾ ಇಷ್ಟ ಆಯಿತು. ಸೊ ತುಂಬಾ ದೊಡ್ಡದಾಗೇ ಇದೆ, ಪುಟಾಣಿ ಸ್ಪೂನ್ ಏನಲ್ಲ, ನಂಗೆ ಗೊತ್ತಿಲ್ಲ ವಿಡಿಯೋದಲ್ಲಿ ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ, ಬಟ್ ಕ್ವಾಲಿಟಿ ವೈಸ್ ಬ್ಯೂಟಿಫುಲ್ ಆಗಿದೆ. ಸೊ ಇದು ಒಂದು ನೀವು ಇಲ್ಲೇನು ನೋಡ್ತಾ ಇದ್ರೆ ಟೋಟಲ್ 1 ಡಜನ್ ಇದೆ. ಇದರಲ್ಲಿ ನಾನು ಟೋಟಲ್ ಹಾಫ್ ಡಜನ್ಗೆ 299, ಅಂದರೆ ಆಲ್ಮೋಸ್ಟ್ ಇದು ಎರಡರಿಂದ ನಾನು 600 ರುಪೀಸ್ ಪೇ ಮಾಡಿದ್ದೀನಿ 1 ಡಜನ್ಗೆ. Because quality definitely ಅಂಗಡಿನಲ್ಲಿ ಇನ್ನೂ ಕಮ್ಮಿಗೆ ಸಿಗ್ಬೋದು, ಬಟ್ ಈ ಕ್ವಾಲಿಟಿ ವೈಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ನನಗನ್ನಿಸ್ತು, ಬಟ್ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಏನು ತೊಗೊಂಡಿರ್ಬೋದು ಇಲ್ಲಿ ನೋಡಿ, ಲುಮಿನಾಸ್ ಅವ್ರದ್ದು ಮಲ್ಟಿಪರ್ಪಸ್ ಗ್ಲಾಸ್ ತುಂಬಾನೇ ಚೆನ್ನಾಗಿದೆ ಗೊತ್ತಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Because ಈಗೆಲ್ಲ ಯಾರು ಹಾಫ್ ಲೀಟರ್ ಕೆಪಾಸಿಟಿ ಗ್ಲಾಸ್ನಲ್ಲೆಲ್ಲ ಜ್ಯೂಸ್ ಕುಡಿಯೋಕೆ ಇಷ್ಟಪಡಲ್ಲ. ಕೆಲವ್ರು ಕುಡಿಬೋದು, ಎಲ್ಲರೂ ಕುಡಿಯೋಕೆ ಇಷ್ಟಪಡಲ್ಲ. ಸೊ ನಾನೇನು ಯೋಚನೆ ಮಾಡಿದೆ ಅಂದರೆ, ಇದು ಮಲ್ಟಿಪರ್ಪಸ್ ಎಲ್ಲದರನ್ನು, ಅಂದರೆ ಇದನ್ನ ನೀವು ನೀರು ಕುಡಿಯೋಕೆ ಯೂಸ್ ಮಾಡ್ಬೋದು, ಜ್ಯೂಸ್ ಕುಡಿಬೋದು, ಪಾರ್ಟಿ ಮಾಡಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ ಡಿಸೈನ್. ನಿಮ್ಗೆ ಕಾಣಿಸ್ತಾ ಇದೆಯಾ? ಸೊ ಇದು ಬಂದು ಟೋಟಲ್ ಇದು ಹಾಫ್ ಡಜನ್ ಇದೆ. ನಾನು ಈ ಥರ ತೊಗೊಂಡಿದ್ದೀನಿ. ಸೊ ನಂಗೆ ತುಂಬ ಇಷ್ಟ ಆಯಿತು. ನಾನು ನೆಕ್ಸ್ಟ್ ಏನು ತೊಗೊಂಡಿರ್ಬೋದು ಗೆಸ್ ಮಾಡಿ. ಕಾಫಿ ಸಾಸರ್ ಕಪ್ ತುಂಬಾನೇ ಚೆನ್ನಾಗಿದೆ ಗೊತ್ತಾ? ಇದು ಕೂಡ ಕ್ವಾಲಿಟಿ, ನಿಜ ಹೇಳ್ತೀನಿ, ಹೋಮ್ ಸೆಂಟರ್ನಲ್ಲಿ ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕಾಂಪ್ರಮೈಸ್ ಆಗೋ ಮಾತೇ ಇಲ್ಲ. ನೋಡಿ, ಇಲ್ಲೂ ಕೂಡ 6 ಗ್ಲಾಸಸ್ ಬಂದಿದೆ, ಹಾಗೆ 6 ಪ್ಲೇಟ್ ಕೂಡ ಬಂದಿದೆ. ಇದನ್ನ ನೀವು ಕಾಫಿ ಟೀಗೆ ಯೂಸ್ ಮಾಡ್ಬೋದು. ಸೊ ನನಗೆ ತುಂಬ ದಿನದಿಂದ ಒಂದು ಹಾಫ್ ಡಜನ್ ಅಷ್ಟು ಹೊಸದಾಗಿ ಬೇರೆ ಸಾಸರ್ ಗ್ಲಾಸ್ ತಗೋಬೇಕು ಅಂತ ಅನಿಸ್ತಾನೆ ಇತ್ತು. ಸೊ ಈ ಒಂದು ಗ್ಲಾಸ್ ಬಂದು ಆ್ಯಕ್ಚುಲಿ ಆಫರ್ನಲ್ಲಿ ಹಾಕಿದ್ರು. ಇದಕ್ಕೆ ನಾನು 725 ರುಪೀಸ್ ಪೇ ಮಾಡಿದ್ದೀನಿ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಇಷ್ಟ ಆಗಿದ್ರೆ ನೀವು ಕೂಡ ನಿಮ್ಮ near by home centre store ಇದ್ದರೆ ಒಂದ್ಸಲ ವಿಸಿಟ್ ಮಾಡಿ. ಆ್ಯಂಡ್ ಈ ಒಂದು ಗ್ಲಾಸ್ಗೆ ನಾನು ಎಷ್ಟು ಪೇ ಮಾಡಿದೆ ಗೊತ್ತಾ? ಅದಕ್ಕೆ ನಾನು ಪ್ರೈಸೇ ಹೇಳಲಿಲ್ಲ ನಿಮಗೆ.
ಹಾಂ, ಓಕೆ, ಈ ಒಂದು ಗ್ಲಾಸ್ಗೆ ನಾನು 1095 ರುಪೀಸ್ನ ಪೇ ಮಾಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ವರ್ತ್ ಇದೆ, ಯಾಕಂದ್ರೆ ಕ್ವಾಲಿಟಿ ಆಗಿದೆ. ಹೋಮ್ ಸೆಂಟರ್ನಲ್ಲಿ ವರ್ಷಕ್ಕೆ ಒಂದು 2-3 ಸಲ ಈ ರೀತಿ ಆಫರ್ಸ್ ಹಾಕ್ತಾ ಇರ್ತಾರೆ. ಆ ಒಂದು ಟೈಮ್ನಲ್ಲಿ ನಾವು ಗೊತ್ತಾದ್ರೆ ಹೋಗಿ ಒಂದಷ್ಟು shopping ಮಾಡ್ಬೋದು. ಡೆಫಿನೆಟ್ಲಿ ನಿಮಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಫೈನಲ್ ಆಗಿ H&M ನಲ್ಲಿ ಒಂದಷ್ಟು ಸನ್ ಗ್ಲಾಸ್ನ shopping ಮಾಡಿದ್ದೀನಿ. ನಿಮಗೂ ಕೂಡ ತುಂಬಾ ಇಷ್ಟ ಆಗ್ಬೋದು. ನನಗೆ ಪರ್ಸ್ನಲಿ H&M ಸನ್ ಗ್ಲಾಸಸ್ ಅಂದ್ರೆ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಯಾಕಂದ್ರೆ ಅವ್ರದ್ದು ಕ್ವಾಲಿಟಿ ಬಿಲ್ಡ್ ಹಂಗಿರುತ್ತೆ. ಸೊ ಶೇಡ್ಸ್ ಕೂಡ ತುಂಬಾನೇ ಯುನೀಕ್ ಆಗಿರುತ್ತೆ. ಪ್ರತಿ ಸಲನೂ ಅವರು ಚೇಂಜಸ್ ಮಾಡ್ತಾ ಇರ್ತಾರೆ. ಒಂದ್ಸಲ ಬಂದಿದ್ದು ಇನ್ನೊಂದ್ಸತಿ ಬರೋದಿಲ್ಲ. ಅದರಿಂದ ತುಂಬಾ ಇಷ್ಟ ಆಗುತ್ತೆ. ನನ್ನ ಫಸ್ಟ್ ಗ್ಲಾಸ್ ಬಂದು ಈ ರೀತಿ ಇದೆ. ನೀವು ನೋಡ್ತಾ ಇರ್ಬೋದು ಹೇಗಿದೆ, ಇಷ್ಟ ಆಯ್ತಾ? ನಂಗಂತೂ ತುಂಬಾನೇ ಇಷ್ಟ ಆಯಿತು. ಇದು ಬಂದು ಆ್ಯಕ್ಚುಲಿ ಬ್ಲ್ಯಾಕ್ ಅಲ್ಲ, ನಿಮಗೆ ನೋಡೋಕ್ಕೆ ಬ್ಲ್ಯಾಕ್ ಥರ ಕಾಣಿಸ್ತಾ ಇರ್ಬೋದು, but this is not black. ಇದು ಬ್ರೌನ್ ಕಲರ್ ಇದೆ. ಹಾಕೊಂಡಾಗ ಹೀಗೆ ಕಾಣುತ್ತೆ. ಹೇಗಿದೆ, ಇಷ್ಟ ಆಯ್ತಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೊ ನಂದು ಫೇಸ್ ಬಂದು ಸ್ವಲ್ಪ ಅಗ್ಲ ಇದೆ ಅಲ್ಲ, ಸೊ ಅದರಿಂದ ನನಗೆ ಸ್ವಲ್ಪ ಗ್ಲಾಸಸ್ನ ನಾನು ಒಂಚೂರು ಫ್ರೇಮ್ಸ್ ಎಲ್ಲ ದೊಡ್ಡದಾಗಿರೋದನ್ನ ನೋಡಿ ಇಷ್ಟಪಟ್ಟು ತಗೊಳ್ತೀನಿ. ಅದು ನನ್ನ ಫೇಸ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸೊ ಇದು ನನ್ನ ಫಸ್ಟ್ ಗ್ಲಾಸ್. ನನ್ನ ಸೆಕೆಂಡ್ ಸನ್ ಗ್ಲಾಸ್ ಬಂದು ಈ ರೀತಿ ಇದೆ. ನನಗಂತೂ ಇದು ತುಂಬಾನೇ ಕ್ಯೂಟ್ ಆಗಿದೆ. ನಂಗೆ ತುಂಬ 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 ಇಷ್ಟಪಟ್ಟು ತಗೊಂಡಿದ್ದೀನಿ ಗೊತ್ತಾ. ಸುಮಾರು ದಿನದಿಂದ ಈ ಒಂದು ಪ್ಯಾಟ್ರನ್ ತಗೋಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೆ. ನಾನು ಆ್ಯಕ್ಚುಲಿ ರೈಬಾನಲ್ಲೇ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೆ, ಬಟ್ ನನಗಿನ್ನೂ ಕಮ್ಮಿ ಬಜೆಟ್ನಲ್ಲೇ ಸಿಕ್ಬಿಡ್ತು. ನೋಡಿ ಹೇಗೆ ಕಾಣಿಸ್ತಾ ಇದೆ, ತುಂಬಾನೇ ಕ್ಯೂಟ್ ಆಗಿದೆ. ಇದನ್ನ ನಾವು ಸ್ಯಾರೀಸ್ ಮೇಲೆ ಕೂಡ ವೇರ್ ಮಾಡ್ಬೋದು, ಡ್ರೆಸ್ ಹಾಕೊಂಡಾಗ ಕೂಡ ಡ್ರೆಸ್ಗೂ ಕೂಡ ನಾವು ವೇರ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಗೋಲ್ಡ್ ಕಲರ್ ಫ್ರೇಮ್ ಬಂದಿದೆ ಅಂಡ್ ಗ್ಲಾಸ್ ಬಂದು ಬ್ಲ್ಯಾಕ್ ಕಲರ್ ಇದೆ. ತುಂಬಾನೇ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನಿಮಗೆಲ್ಲ ಇಷ್ಟ ಆಯ್ತಾ? ನನ್ನ ಮೂರನೇ ಸನ್ ಗ್ಲಾಸ್ ಬಂದು ಹೇಗಿದೆ ನೋಡಿ, ನೋಡಿ ಹೇಗಿದೆ. ಇದು ಬಂದು ಬ್ರೌನ್ ವಿತ್ ಪಿಂಕ್ ಕಲರ್ ಅಂತ ಹೇಳ್ಬೋದು. ಆಕ್ಚುಲಿ ಬ್ಲ್ಯಾಕ್ ಅಲ್ಲ, ಬ್ರೌನ್. ಹೇಗಿದೆ? ಸೊ ಇದು ಬಂದು ನನ್ನ ಮೂರನೇ ಸನ್ ಗ್ಲಾಸ್. ಸೊ ನಾನು ಇವತ್ತು ಈ ಸಲ ನಾನು 3 ಸನ್ ಗ್ಲಾಸ್ ತಗೊಂಡೆ ಅಲ್ಲಿ. ನಂಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ, ಇವತ್ತಿನ ನನ್ನ shopping haul ಈ ರೀತಿ ಇತ್ತು. ನಿಮಗೆಲ್ಲ ಇಷ್ಟ ಆಗಿದೆಯಾ? ನನ್ನ ವಿಡಿಯೋನಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ ಅನ್ನೋದು ನನಗೂ ಗೊತ್ತಾಗಬೇಕು. ನೀವು ಕಮೆಂಟ್ ಮಾಡಿದ್ರೆ ಅದು ನನಗೆ ಗೊತ್ತಾಗುತ್ತೆ. ನನ್ನಿಂದ ನೀವು ಇನ್ಯಾವ ಥರದ ವಿಡಿಯೋಸ್, ಅಂದರೆ ಈ ಒಂದು shopping haul ಇರ್ಬೋದು ಅಥವಾ ಮೇಕಪ್ ಇರ್ಬೋದು, ಏನನ್ನ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಏನು ಇಷ್ಟ ಆಗುತ್ತೆ ಆ ಥರದ ವಿಡಿಯೋಗಳನ್ನ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನನ್ನ ಪ್ರೀವಿಯಸ್ KSIC ಸಾರಿ ವಿಡಿಯೋಸ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿ. Because KSICಗೆ ಒಂದು ಹ್ಯೂಜ್ ಫ್ಯಾನ್ ಫಾಲೋವರ್ಸೇ ಇದ್ದೀರಾ. ಡೆಫಿನೆಟ್ಲಿ ಆ ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ತುಂಬ ತಾಳ್ಮೆಯಿಂದ ನನ್ನ ಬ್ಲಾಗ್ನ ನೋಡಿದ ನಿಮ್ಮೆಲ್ರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡಿ, ಇದೇ ರೀತಿ ನನ್ನ ವಿಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ thank you so much for watching my video. Bye bye.